Praise Lord. ದೇವರು ಕೊಟ್ಟ ಈ ಸಮಯಕ್ಕಾಗಿ, ಅವಕಾಶಕ್ಕಾಗಿ ಆತನಿಗೆ ಸ್ತೋತ್ರ ಸಲ್ಲಿಸುತ್ತೇನೆ ಮತ್ತು ಕೊಂಡಾಡುತ್ತೇನೆ. ಯೇಸು ಕ್ರಿಸ್ತನ ಅತಿ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಯನ್ನು ಸಲ್ಲಿಸುತ್ತೇನೆ. ಈ ದೇವರ ವಾಕ್ಯವನ್ನು ಕೇಳುವಂಥ ನೀವು ಇನ್ನು ಅಧಿಕವಾದಂಥ ದೇವರ ಪ್ರೀತಿಯಲ್ಲೂ ಅಲ್ಲಿ ಅಧಿಕವಾದಂಥ ದೇವರ ಒಂದು ಶಕ್ತಿಯನ್ನು ನಂಬುವವರಾಗಿದ್ದೀರಾ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಈ ವಾಕ್ಯವನ್ನು ಕೇಳುವಂಥ ನೀವು ಕರ್ತನು ನಿಮ್ಮನ್ನು ಇನ್ನೂ ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ದಿನದ ದೇವರ ವಾಕ್ಯ ಮತ್ತಾಯ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಹನ್ನೆರಡನೇ ವಾಕ್ಯದವರೆಗೂ. ಇಲ್ಲಿ ಕರ್ತನ ವಾಕ್ಯ ಹೇಳ್ತದೆ, ಯೇಸು ಸ್ವಾಮಿ ಪರ್ವತದ ಮೇಲೆ ಮಾಡಿದ ಪ್ರಸಂಗ. ಹಲ್ಲೆಲೂಯಾ. ಇಲ್ಲಿ ಕರ್ತನ ವಾಕ್ಯ ನೋಡುವುದಾದರೆ ಯೇಸು ಸ್ವಾಮಿಯು ಜನರಿಗೆ, ಆತನ ಶಿಷ್ಯರಿಗೆ ಮತ್ತು ಜನ ದೇವರನ್ನು ಹುಡುಕಿಕೊಂಡು ಬಂದಿರುವಂಥ ಜನರಿಗೆ ದೇವರು ಹೇಳಿಕೊಟ್ಟಿರುವಂಥ ಮಾತುಗಳು ಅವರ ಜೀವಿತದಲ್ಲಿ ಯಾವ ರೀತಿಯಲ್ಲಿ ಒಂದು ದೇವರ ಮಕ್ಕಳು ಯಾವ ರೀತಿಯಲ್ಲಿ ಜೀವಿಸಬೇಕು, ಯಾವ ರೀತಿಯಲ್ಲಿ ಇರಬೇಕು ಎಂಬುದಾಗಿ ಕರ್ತನು ಇಲ್ಲಿ ಜನರಿಗೆ ಆತನು ಹೇಳಿಕೊಡುವಂತನಾಗಿದ್ದಾನೆ. ಇಲ್ಲಿ ಐದನೇ ವಾಕ್ ಐದ್ ಇಲ್ಲಿ ಐದನೇ ಅಧ್ಯಾಯ ಒಂದನೇ ವಾಕ್ಯ ಹೇಳುತ್ತದೆ, ಆತನು ಆ ಜನರ ಗುಂಪುಗಳನ್ನು ಕಂಡು ಬೆಟ್ಟವನ್ನೇರಿ ಕೂತುಕೊಂಡ ತರುವಾಯ ಆತನ ಶಿಷ್ಯರು ಆತನ ಬಳಿಗೆ ಬಂದರು. ಆತನು ಅವರಿಗೆ ಉಪದೇಶ ಮಾಡಿ ಹೇಳಿದ್ದೇನೆಂದರೆ, ಹಲ್ಲೆಲೂಯಾ. ಇಲ್ಲಿ ಕರ್ತನು, ಇಲ್ಲಿ ಯೇಸು ಸ್ವಾಮಿಯು ಜನಗಳು ಗು ಜನರ ಜನರು ಗುಂಪು ಗುಂಪಾಗಿ ಆತನನ್ನು ಹುಡುಕಿಕೊಂಡು ಬಂದಿರುವಂಥ ಜನರಿಗೆ ಮತ್ತು ಆತನ ಶಿಷ್ಯರಿಗೆ ದೇವರು ಸ್ವಲ್ಪ ಕಾರ್ಯಗಳನ್ನು ಇಲ್ಲಿ ಹೇಳಿಕೊಡುವಾತನಾಗಿದ್ದಾನೆ, ತಿಳಿಸಿಕೊಡುವಂತನಾಗಿದ್ದಾನೆ. ಆ ವಾಕ್ಯಗಳು ಏನೆಂಬುದಾಗಿ ನಾವು ನೋಡುವುದಾದರೆ ಮೂರನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಈ ರೀತಿ ಹೇಳುತ್ತದೆ, ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯವು ಅವರದು. ಇಲ್ಲಿ ಆತ್ಮದಲ್ಲಿ ಬಡವರಾಗಿರುವವರು ಎಂಬುದಾಗಿ ನಾವು ನೋಡುವುದಾದರೆ ಈ ವಾಕ್ಯದ ಅರ್ಥ ಏನೆಂಬುದಾಗಿ ನಾವು ನೋಡುವುದಾದರೆ ಕರ್ತನ ವಾಕ್ಯ ಹೇಳುತ್ತದೆ, ಆತ್ಮದಲ್ಲಿ ಬಡವರ ಬಡವ ಬಡವರಾಗಿರುವವರು ಅಂದರೆ ನಾವೆಷ್ಟೇ ದೇವರು ನಮ್ಮ ಆತ್ಮಿಕ ಜೀವಿತದಲ್ಲಿ ದೇವರು ನಮ್ಮನ್ನು ಎಷ್ಟೇ ಮೇಲಕ್ಕೆ ಎತ್ತಿದರು, ಅಂದರೆ ಎಷ್ಟೇ ದೊಡ್ಡ ಸೇವೆ ಆಗಲಿ, ಇಲ್ಲ ನಾವು ದೇವರ ಕೃಪಾವರಗಳು ನಾವು ಎಷ್ಟೇ ಹೊಂದಿದರು, ಇಲ್ಲ ದೇವರು ನಮ್ಮ ಜೀವಿತವನ್ನು ಎಷ್ಟೇ ಉನ್ನತ ಸ್ಥಿತಿಗೆ ತಂದರು, ಇಲ್ಲ ದೇವರು ನಮ್ಮನ್ನು ಹಲ್ಲೆಲೂಯಾ ದೇವರು ಎಷ್ಟೇ ಆಶೀರ್ವದಿಸಿದರು, ಕರ್ತನ ವಾಕ್ಯ ಹೇಳ್ತದೆ ನಾವು ಆತ್ಮದಲ್ಲಿ ಬಡವರಾಗಿರುವವರು. ಈ ವಾಕ್ಯದ ಅರ್ಥ ಏನೆಂಬುದಾಗಿ ನಾವು ನೋಡುವುದಾದರೆ, ಮೊದಲನೇದಾಗಿ ದೇವರು ನಮ್ಮನ್ನು ಎಷ್ಟೇ ಉನ್ನತ ಸ್ಥಿತಿಗೆ ಏರಿಸಿದರು, ಕರ್ತನ ವಾಕ್ಯ ಹೇಳುತ್ತದೆ ನಾವು ಮೊದಲನೇದಾಗಿ ನಾವು ತಗ್ಗಿಸಿಕೊಳ್ಳುವವರಾಗಿರಬೇಕು. ಈ ತಗ್ಗಿಸಿಕೊಳ್ಳುವವರು ಯಾರಿರುತ್ತಾರೋ ಕರ್ತನ ವಾಕ್ಯ ಹೇಳುತ್ತದೆ ಅವರು ಹಲ್ಲೆಲೂಯಾ ಧನ್ಯರು. ಯಾಕೆಂದರೆ ಆತ್ಮದಲ್ಲಿ ಬಡವರಾಗಿರುವವರು ಅವರು ಧನ್ಯರು. ಯಾಕೆಂದರೆ ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳಬೇಕಾದಾಗ ಕರ್ತನ ವಾಕ್ಯ ಹೇಳುತ್ತದೆ ನಾವು ಭಾಗ್ಯವಂತರು, ಅಂದರೆ ನಾವೇ ಧನ್ಯರು. ಕರ್ತನ ವಾಕ್ಯ ಹೇಳ್ತದೆ ಪರಲೋಕ ರಾಜ್ಯವು ನಿಮ್ಮದು. ಹಲ್ಲೆಲೂಯಾ. ಇವತ್ತು ನೀವು ಅಂದ್ಕೊಳ್ತೇವೆ, ದೇವರೇ ನಾನು ಪರಲೋಕ ರಾಜ್ಯಕ್ಕೆ ಹೋಗುತ್ತೇನಪ್ಪ, ದೇವರೇ ನಾನು ಪರಲೋಕಕ್ಕೆ ನಾನು ಹೋಗುತ್ತೇನ ಎಂಬುದಾಗಿ ಎಲ್ಲರ ಜೀವಿತದಲ್ಲೂ ಪ್ರಶ್ನೆ. ಹಲ್ಲೆಲೂಯಾ. ಅದಕ್ಕೆ ಕರ್ತನ ವಾಕ್ಯ ಹೇಳುತ್ತದೆ ಯಾರ್ಯಾರಿಗೆ ಪರಲೋಕ ರಾಜ್ಯಕ್ಕೆ ಹೋಗಬೇಕೆಂಬುದಾಗಿ ಬಯಸುತ್ತೀರೋ ಕರ್ತನ ವಾಕ್ಯ ಹೇಳುತ್ತೆ ನೀವು ಆತ್ಮದಲ್ಲಿ ಬಡವರಾಗಿದ್ದರೆ ನೀವು ಧನ್ಯರು, ಅಂದರೆ ನೀವು ಭಾಗ್ಯವಂತರು ಎಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ಅದೇ ನಾಲ್ಕನೇ ವಾಕ್ಯ ನೋಡಿಕೊಳ್ಳೋಣ. ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು. ಇಲ್ಲಿ ಕರ್ತನ ವಾಕ್ಯ ಹೇಳುತ್ತದೆ ದುಃಖ ಪಡುವವರು. ಇವತ್ತು ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ಯಾರಿಗೂ ಹೇಳುವುದಕ್ಕೆ ಆಗೋದೇ ಇಲ್ಲ, ಅಷ್ಟು ದುಃಖವು, ಅಷ್ಟು ವೇದನೆಯು, ಅಷ್ಟು ಕಣ್ಣೀರು ನಿಮ್ಮ ಜೀವಿತದಲ್ಲಿರಬಹುದು. ಒಂದು ವೇಳೆ ದೇವರ ಸಮ್ಮುಖದಲ್ಲಿ ಹಲವಾರು ದಿವಸದಿಂದ ಕೂತುಕೊಂಡು ಪ್ರಾರ್ಥನೆ ಮಾಡುವವರಾಗಿರಬಹುದು. ದೇವರೇ ನನಗೆ ಬಿಡುಗಡೆಯನ್ನು ಕೊಡಪ್ಪ, ಈ ದುಃಖವನ್ನು ತೆಗೆದಾಕಪ್ಪ, ಈ ಪ್ರಶ್ನೆಯನ್ನು ತೆಗೆದಾಕಪ್ಪ ಎಂಬುದಾಗಿ ಹಲವಾರು ದಿವಸದಿಂದ ದುಃಖದಿಂದ ನೀವು ಇರುವವರಾಗಿರಬಹುದು. ಕರ್ತನ ವಾಕ್ಯ ಹೇಳ್ತದೆ ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು. ಯಾಕೆಂದರೆ ಕರ್ತನ ವಾಕ್ಯ ಹೇಳ್ತದೆ ದುಃಖದಲ್ಲಿ ಇರುವವರಿಗೆ ದೇವರು ಸಮಾಧಾನವನ್ನು ಕೊಡುವಾತನಾಗಿದ್ದಾನೆ. ಯಾಕಂದರೆ ಕರ್ತನ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಒಂದು ವಿಷಯಕ್ಕಾಗಿ ನಾವು ದೇವರ ಸಮ್ಮುಖದಲ್ಲಿ ದುಃಖಪಟ್ಟು ಅಳುತ್ತಾ ನಾವು ಪ್ರಾರ್ಥಿಸುತ್ತೇವೆ. ಕರ್ತನ ವಾಕ್ಯ ಹೇಳುತ್ತದೆ ನಾವು ಆ ರೀತಿಯಲ್ಲಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಬೇಕಾದಾಗ ಕರ್ತನ ವಾಕ್ಯ ಹೇಳುತ್ತದೆ ಆತನು ನಮಗೆ ವಿಶೇಷವಾದ ಸಮಾಧಾನವನ್ನು ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿ ಅನುಗ್ರಹಿಸುವಂತನಾಗಿದ್ದಾನೆ.
ಐದನೇ ವಾಕ್ಯ ನಾವು ನೋಡಿಕೊಳ್ಳಲ್ಲ, ಶಾಂತರು ಧನ್ಯರು, ಅವರು ಭೂಮಿಗೆ ಬಾಧ್ಯರಾಗುವರು. ಇಲ್ಲಿ ಐದನೇ ವಾಕ್ಯ ನಾವು ನೋಡುವುದಾದರೆ ಶಾಂತರು ಧನ್ಯರು. ಹಲ್ಲೆಲೂಯ. ನಾವು ಭೂಮಿಗೆ ಬಾಧ್ಯರಾಗಬೇಕೆಂದರೆ ನಾವು ಯಾವ ವಿಷಯವನ್ನು ಮಾಡಬೇಕೆಂದರೆ ನಮಗೆ ಬರುವಂಥ ಪರಿಸ್ಥಿತಿಯಲ್ಲಿ ಬರುವಂಥ ಎಲ್ಲ ಕಾರ್ಯಗಳಲ್ಲೂ ನಾವು ಶಾಂತರಾಗಿರಬೇಕು, ಸಮಾಧಾನವಾಗಿರಬೇಕು. ನಮ್ಮ ಹೃದಯ ಯಾವ ರೀತಿಯಲ್ಲಿರಬೇಕು? ಶಾಂತವಾಗಿರಬೇಕು. ಹಲ್ಲೆಲೂಯ. ಆ ಶಾಂತವಾಗಿ ನಮ್ಮ ಜೀವಿತದಲ್ಲಿ ನಾವು ಶಾಂತರಾಗಿ ಇರಬೇಕಾದಾಗ ಕರ್ತನ ವಾಕ್ಯ ಹೇಳುತ್ತದೆ, ಹಲ್ಲೆಲೂಯ, ನಾವು ಭೂಮಿಗೆ ಬಾಧ್ಯರಾಗಿರುತ್ತೇವೆ ಎಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ನಮ್ಮ ಪರಿಸ್ಥಿತಿ ಏನೇ ಇರಬಹುದು, ನಮ್ಮ ಜೀವಿತದಲ್ಲಿ ನಮ್ಮ ಪರಿಸ್ಥಿತಿ ಪರಿಸ್ಥಿತಿಯಲ್ಲಿ ಏನೇ ಆಗಿರಬಹುದು, ಆದರೆ ಇವತ್ತು ನಾವು ಯಾವ ರೀತಿಯಲ್ಲಿರಬೇಕು? ಶಾಂತರಾಗಿರಬೇಕು. ನಾವು ಶಾಂತರಾಗಿರಬೇ ಶಾಂತರಾಗಿರಬೇಕಾದಾಗ ಕರ್ತನ ವಾಕ್ಯ ಹೇಳ್ತೆ, ನೀವೇ ಧನ್ಯರು, ಯಾಕೆಂದರೆ ಹಲ್ಲೆಲೂಯ ನೀವು ಭೂಮಿಗೆ ಬಾಧ್ಯರಾಗುವಿರಿ ಎಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ಅದೇ ಆರನೇ ವಾಕ್ಯ ನೋಡಿಕೊಳ್ಳೋಣ. ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರಿಗೆ ತೃಪ್ತಿಯಾಗುವುದು. ಇಲ್ಲಿ ಎಷ್ಟು ಚೆನ್ನಾಗಿ ಯೇಸು ಸ್ವಾಮಿ ಒಂದೊಂದು ವಾಕ್ಯದಲ್ಲೂ ನಮಗೆ ತಿಳಿಸಿಕೊಡುತ್ತಾ ಇದ್ದಾರೆ. ಏನೆಂಬುದಾಗಿ ನೋಡುವುದಾದರೆ, ನೀತಿಗೆ ಹಸಿದು ಬಾಯಾರಿದವರು ಧನ್ಯರು. ಈ ನೀತಿಗೆ ಎಂಬುದಾಗಿ ನೋಡುವುದಾದರೆ ನಮ್ಮ ಜೀವಿತದಲ್ಲಿ ನಾವು ನೀತಿವಂತನ ಕಾರ್ಯಗಳನ್ನು ಮಾಡಬೇಕು, ನೀತಿಗೆ ಮೆಚ್ಚುವಂಥ ಕಾರ್ಯಗಳು ನಾವು ಮಾಡಬೇಕು, ನೀತಿ ನೀತಿಯಲ್ಲಿ ನಡೆಯುವಂತೆ ನಾವು ನಮ್ಮನ್ನು ನೋಡಿಕೊಳ್ಳಬೇಕು, ಗಮನ ಪಡ ಗಮನ ಗಮನಿಸಬೇಕು. ಯಾಕಂದರೆ ಕರ್ತನ ವಾಕ್ಯ ಹೇಳ್ತದೆ, ನೀತಿಗೆ ಹಸಿದು ಬಾಯಾರಿದವರು ಧನ್ಯರು. ಇವತ್ತು ನಮ್ಮ ಜೀವಿತದಲ್ಲಿ ನಾವು ಪರಿಶುದ್ಧರಾಗಿ ಜೀವಿಸುವುದಕ್ಕೆ ನಾವು ಪ್ರಯತ್ನ ಮಾಡಬೇಕು. ದೇವರ ವಾಕ್ಯಗಳನ್ನು ಹಿಡಿದು ಅದೇ ಪ್ರಕಾರ ನಡೆಯುವಂತೆ ನಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಡಬೇಕು. ದೇವರು ನಮ್ಮ ಜೀವಿತದಲ್ಲಿ ಮಾಡುವಂಥ ಕಾರ್ಯವು ಅದು ಅದ್ಭುತಕರವಾಗಿದೆ. ಯಾವಾಗ ನಾವು ನೀತಿಗೆ ಹಸಿದು ಬಾಯಾರಿದವರು ಧನ್ಯರು. ನೀತಿಗೆ ಅಂದರೆ ನೀತಿ ಮಾರ್ಗದಲ್ಲಿ ನಡೆಯುವವರನ್ನು ದೇವರು ಕೈ ಬಿಡೋದಿಲ್ಲ. ನೀತಿ ಮಾರ್ಗದಲ್ಲಿ ನಡೆಯುವಂಥ ಒಂದೊಂದು ಮಕ್ಕಳನ್ನು ದೇವರ ವಾಕ್ಯ ಹೇಳ್ತದೆ, ನೀವೇ ಭಾಗ್ಯವಂತರು, ನೀವೇ ಧನ್ಯರು, ಯಾಕೆಂದರೆ ಹಲ್ಲೆಲೂಯ ಅವರಿಗೆ ತೃಪ್ತಿಯಾಗುವುದು. ಇವತ್ತು ನಾವು ನೀತಿಗೆ ಹಸಿದು ಹಲ್ಲೆಲೂಯ ನಾವು ಅದೇ ಪ್ರಕಾರ ನೀತಿಗಾಗಿ ನಾವು ದುಡಿಬೇಕಾದಾಗ, ನೀತಿಗಾಗಿ ನಾವು ನಡಿಬೇಕಾದಾಗ, ನೀತಿಯಲ್ಲೇ ನಾವು ನಡೆಯಬೇಕಾದಾಗ ಕರ್ತನ ವಾಕ್ಯ ಹೇಳ್ತದೆ, ನಿಮಗೆ ತೃಪ್ತಿಯಾಗುವುದು. ಹಲ್ಲೆಲೂಯ. ದೇವರು ಕೊಟ್ಟಿರುವಂಥ ಈ ಒಂದು ದೊಡ್ಡ ಆಶೀರ್ವಾದಕ್ಕಾಗಿ ನಾನು ಆತನಿಗೆ ಸ್ತೋತ್ರ ಸಲ್ಲಿಸುತ್ತೇನೆ.
ಏಳನೇ ವಾಕ್ಯ ನೋಡಿಕೊಳ್ಳೋಣ. ಕರುಣೆಯುಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ಇವತ್ತು ನಮ್ಮ ಜೀವಿತದಲ್ಲಿ ಕರ್ತನ ವಾಕ್ಯ ಹೇಳುತ್ತದೆ, ಯಾರ್ಯಾರು ಕರುಣೆಯುಳ್ಳವರಾಗಿರುತ್ತಾರೋ ನೀವೇ ಧನ್ಯರು, ಯಾಕೆಂದರೆ ನಿಮಗೆ ಕರುಣೆ, ದೇವರ ಕರುಣೆ ನೀವು ಹೊಂದುವವರಾಗಿದ್ದೀರಾ. ಯಾವ ರೀತಿಯಲ್ಲಿ ಅಂದರೆ, ನಮ್ಮ ಜೀವಿತದಲ್ಲಿ ಯಾರೇ ನಮ್ಮ ಬಳಿಯಲ್ಲಿ ಕಷ್ಟದಿಂದ ಬರಬಹುದು, ಸಂಕಟದಿಂದ ಬರಬಹುದು ಬರಬಹುದು ವೇದನೆಯಿಂದ ಬರಬಹುದು. ನಿಮ್ಮ ತಾಯಿ ಆಗಿರಬಹುದು, ನಿಮ್ಮ ತಂದೆ ಆಗಿರಬಹುದು, ಇಲ್ಲ ನಿಮ್ಮ ಕೊಲೀಗ್ಸ್ ಆಗಿರಬಹುದು, ನಿಮ್ಮ ಫ್ರೆಂಡ್ಸ್ ಆಗಿರಬಹುದು, ಇಲ್ಲಿ ಯಾರೇ ಆಗಿರಬಹುದು, ಯಾವುದೇ ಒಂದು ಮನುಷ್ಯರಾಗಿರಬಹುದು, ಅವರು ಚಿಕ್ಕವರಾಗಿರಬಹುದು, ದೊಡ್ಡವರಾಗಿರಬಹುದು, ಯಾರೇ ಆಗಿರಬಹುದು, ಕರ್ತನ ವಾಕ್ಯ ಹೇಳುತ್ತದೆ, ಅವರು ನಿಮ್ಮ ಬಳಿಯಲ್ಲಿ ಅವರ ಕಷ್ಟವನ್ನು ಹೇಳಬೇಕಾದಾಗ, ಇಲ್ಲ ಅವರ ಪರಿಸ್ಥಿತಿಯನ್ನು ನೋಡಿ ನೀವೇನು ಮಾಡಬೇಕು? ಕರುಣೆಯುಳ್ಳವರಾಗಿರಬೇಕು. ಒಂದು ವ್ಯಕ್ತಿ ತನ್ನ ಕಷ್ಟವನ್ನು ನಿಮ್ಮ ಜೀವಿತ ಕಷ್ಟವನ್ನು ಹೇಳಬೇಕಾದಾಗ ಅವರ ಮೇಲೆ ನೀವು ಕರುಣೆಯನ್ನು ತೋರಿಸಬೇಕು. ಕರ್ತನ ವಾಕ್ಯ ಹೇಳುತ್ತದೆ, ನೀವು ಕರುಣೆಯನ್ನು ತೋರಿಸಬೇಕಾದಾಗ ನೀವೇ ಧನ್ಯರು, ನೀವೇ ಭಾಗ್ಯವಂತರು. ಯಾಕೆಂದರೆ ಹಲ್ಲೆಲೂಯ, ನೀವು ನೀವು ದೇವರ ಕರುಣೆಯನ್ನು ಹೊಂದುವವರಾಗಿದ್ದೀರಾ. ಕರ್ತನ ವಾಕ್ಯ ಹೇಳುತ್ತದೆ, ಅದಕ್ಕೆ ಕರುಣೆಯುಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ನೀವು ಒಬ್ಬರ ಮೇಲೆ ಕರುಣೆ ಇಡಬೇಕಾದಾಗ, ನೀವು ಒಬ್ಬರ ಮೇಲೆ ಕರುಣೆಯನ್ನು ತೋರಿಸಬೇಕಾದಾಗ, ದೇವರು ನಿಮ್ಮನ್ನು ನೋಡಿ, ನಿಮ್ಮ ಜೀವಿತವನ್ನು ನೋಡಿ, ಆತನು ನಿಮ್ಮ ಮೇಲೆ ವಿಶೇಷವಾದ ಕರುಣೆಯನ್ನು ತೋರಿಸುವಂಥ ದೇವರಾಗಿದ್ದಾನೆ. ಎಂಟನೇ ವಾಕ್ಯ ನಾವು ನೋಡಿಕೊಳ್ಳೋಣ. ವಿಶೇಷವಾದಂಥ ವಾಕ್ ವಾಕ್ಯ ಏನೆಂದರೆ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು. ಇಲ್ಲಿ ಕರ್ತನ ವಾಕ್ಯ ಹೇಳ್ತದೆ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು. ಇವತ್ತು ಎಲ್ಲರ ಜೀವಿತದಲ್ಲೂ ಒಂದೇ ಒಂದು ಸಲ ನಾನು ದೇವರನ್ನು ನೋಡಬೇಕು, ದೇವರು ಹೇಗಿದ್ದಾರೆ, ಆತನ ಪ್ರೀತಿಯ ಏನು ಹೇಗಿದೆ, ದೇವರು ಯಾರು, ನಾನು ಒಂದೇ ಒಂದು ಸಲ ದೇವರನ್ನು ನೋಡಬೇಕೆಂಬುದಾಗಿ ಎಲ್ಲ ಮನುಷ್ಯರ ಜೀವಿತದಲ್ಲೂ ಒಂದು ಆಸೆ, ಒಂದು ಬಯಕೆ ಇರುವಂಥದ್ದಾಗಿದೆ. ಕರ್ತನ ವಾಕ್ಯ ಹೇಳುತ್ತದೆ, ನಿರ್ಮಲ ಚಿತ್ತರು ಧನ್ಯರು. ನಾವು ದೇವರನ್ನು ನೋಡಬೇಕಂದರೆ ನಮ್ಮ ಮನಸ್ಸು ಯಾವ ರೀತಿಯಲ್ಲಿರಬೇಕು, ನಮ್ಮ ಹೃದಯ ಯಾವ ರೀತಿಯಲ್ಲಿರಬೇಕು. ಕರ್ತನ ವಾಕ್ಯ ಹೇಳುತ್ತದೆ, ನಿರ್ಮಲ ಮನಸ್ಸುಳ್ಳವರು, ನಿರ್ಮಲ ಹೃದಯವುಳ್ಳವರು, ಕರ್ತನ ವಾಕ್ಯ ಹೇಳುತ್ತದೆ, ಅವರು ದೇವರನ್ನು ನೋಡುವರು. ಹಲ್ಲೆಲೂಯಾ. ಇವತ್ತು ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ನಾನು ದೇವರನ್ನು ನೋಡಬೇಕು, ಯೇಸುವನ್ನು ನೋಡಬೇಕು ಎಂಬುದಾಗಿ ಆಸೆ ಬಯಕೆ ನಿಮ್ಮಲ್ಲಿರುವುದಾದರೆ, ಕರ್ತನ ವಾಕ್ಯ ಹೇಳುತ್ತದೆ, ನಿರ್ಮಲ ಮನಸ್ಸು ನಮಗೆ ಇದ್ದರೆ ನಾವು ದೇವರನ್ನು ನೋಡುತ್ತೇವೆ. ಯಾಕೆಂದರೆ ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು ಎಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ಅದೇ ಒಂಬತ್ತನೇ ವಾಕ್ಯ ನಾವು ನೋಡಿಕೊಳ್ಳೋಣ. ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಅನಿಸಿಕೊಳ್ಳುವರು. ಇಲ್ಲಿ ಕರ್ತನ ವಾಕ್ಯ ಹೇಳುತ್ತದೆ, ಸಮಾಧಾನ ಪಡಿಸುವವರು ಧನ್ಯರು. ಹಲ್ಲೆಲೂಯಾ. ಇವತ್ತು ನಿಮ್ಮ ಜೀವಿತ ನಮ್ಮ ಜೀವಿತದಲ್ಲಿ ನಾವು ನೋಡುವುದಾದರೆ, ನನ್ನ ಜೀವಿತದಲ್ಲಾಗಲಿ ನಿಮ್ಮ ಜೀವಿತದಾಗ ಜೀವಿತದಲ್ಲಾಗಲಿ ನಾವು ನೋಡುವುದಾದರೆ, ಯಾರೋ ಕಷ್ಟದಿಂದ, ಕಣ್ಣೀರಿಂದ, ವೇದನೆಯಿಂದ ನಿಮ್ಮ ಬಳಿಯಲ್ಲಿ ಬರುತ್ತಾರೆ. ಯಾಕಂದರೆ ನಮಗೆ ಗೊತ್ತು ಯೇಸು ಯಾರು ಎಂಬುದಾಗಿ, ನಮಗೆ ಗೊತ್ತು ದೇವರು ಯಾರು ಎಂಬುದಾಗಿ, ನಮಗೆ ಗೊತ್ತು ಯೇಸುವನ್ನು ನಂಬಿದರೆ ನಮಗೆ ರಕ್ಷಣೆ ಆಗುತ್ತದೆ, ನಮ್ಮ ಕಷ್ಟವೆಲ್ಲ ತೀರುತ್ತದೆ, ನಮ್ಮ ವಿಮೋಚನಾಗಿ ವಿಮೋಚಕನಾಗಿರುವಂಥ ದೇವರು ನಮ್ಮ ಜೀವಿತದಲ್ಲಿ ಬಿಡುಗಡೆ ಮಾಡುತ್ತಾನೆ ಎಂಬುದಾಗಿ ನಮಗೆ ಯೇಸು ಸ್ವಾಮಿಯ ಬಗ್ಗೆ ಗೊತ್ತು. ಆದರೆ ಹಲ್ಲೆಲೂಯಾ, ಒಬ್ಬರು ಕಷ್ಟದಿಂದ ಬರಬೇಕಾದಾಗ, ಕಣ್ಣೀರಿನಿಂದ ಬರಬೇಕಾದಾಗ, ವೇದನೆಯಿಂದ ಬರಬೇಕಾದಾಗ ಯಾರೇ ಇರಬಹುದು, ಕರ್ತನ ವಾಕ್ಯ ಹೇಳುತ್ತದೆ, ನಾವು ಅವರನ್ನು ಸಮಾಧಾನ ಪಡಿಸಬೇಕಾದಾಗ ನಾವೇ ಧನ್ಯರು. ಹಲ್ಲೆಲೂಯಾ. ಯಾಕೆಂದರೆ ಯಾರೆಲ್ಲ ಒಂದು ಮನುಷ್ಯರನ್ನು ನಾವು ಸಮಾಧಾನ ಪಡಿಸುತ್ತೇವಲ್ಲ, ಕರ್ತನ ವಾಕ್ಯ ಹೇಳುತ್ತದೆ ಅವರೇ ದೇವರ ಮಕ್ಕಳು ಎನಿಸಿಕೊಳ್ಳುವರು ಎಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಅನಿಸಿಕೊಳ್ಳುವರು. ಇವತ್ತು ನಾನು ನೀನು ದೇವರ ಮಕ್ಕಳಾಗಿದ್ದೇವೆ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕೆಂದರೆ ನಮ್ಮ ಸ್ವಭಾವದಲ್ಲಿ ನಮ್ಮನ್ನು ನೋಡಿ ನಮಗೆ ತಿಳಿಯಬೇಕು ಏನು ಏನೆಂಬುದಾಗಿ. ಹಲ್ಲೆಲೂಯಾ. ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳೆನಿಸಿಕೊಳ್ಳುವರು ಎಂಬುದಾಗಿ. ಅದೇ ಹತ್ತನೇ ವಾಕ್ಯ ನಾವು ನೋಡಿಕೊಳ್ಳೋಣ. ನೀತಿಯ ನಿಮಿತ್ತವು, ಹಲ್ಲೆಲೂಯಾ, ನೀತಿಯ ನಿಮಿತ್ತವಾಗಿ ಹಿಂಸೆಯನ್ನು ತಾಳಿಕೊಳ್ಳುವವರು ಧನ್ಯರು, ಪರಲೋಕ ರಾಜ್ಯವು ಅವರದು. ಇಲ್ಲಿ ಕರ್ತನ ವಾಕ್ಯ ಹೇಳ್ತದೆ, ಏಸಪ್ಪ ಎಷ್ಟು ಚೆನ್ನಾಗಿ ಈ ವಾಕ್ಯಗಳ ಮೂಲಕವಾಗಿ ಒಂದು ಪ್ರಸಂಗವು ದೇವರು ಎಷ್ಟು ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ ಒಂದು ಮನುಷ್ಯರಿಗೆ. ನೋಡಿ, ಕರ್ತನ ವಾಕ್ಯ ಹೇಳುತ್ತದೆ, ಹಲ್ಲೆಲೂಯಾ, ನೀತಿಯ ನಿಮಿತ್ತವಾಗಿ ಹಿಂಸೆಯನ್ನು ತಾಳಿಕೊಳ್ಳುವವನು ಧನ್ಯರು, ಪರಲೋಕ ರಾಜ್ಯವು ಅವರದು. ಹಲ್ಲೆಲೂಯಾ. ಕರ್ತನ ವಾಕ್ಯ ಹೇಳ್ತದೆ, ಇವತ್ತು ನಾವು ಯೇಸು ಸ್ವಾಮಿಯನ್ನು ಅಂಗೀಕರಿಸಿಕೊಂಡಿದ್ದೇವೆ, ಯೇಸು ಸ್ವಾಮಿಯ ಮೇಲೆ ನಂಬಿಕೆ ಇಡುತ್ತೇವೆ, ಯೇಸು ಸ್ವಾಮಿಗಾಗಿ ನಾವು ಜೀವಿಸುತ್ತೇವೆ. ಆದರೆ ನಮಗೆ ಬರುವಂಥ ಕಷ್ಟಗಳು, ನಿಂದೆಗಳು, ಹಿಂಸೆಗಳನ್ನು ನಾವು ನೋಡಿ ನಾವೇನು ಮಾಡಬಾರದು, ಭಯಪಡುವವರಾಗಿರಬಾರದು. ಯಾಕಂದರೆ ನೀತಿಯ ನಿಮಿತ್ತವಾಗಿ ಹಿಂಸೆಯನ್ನು ತಾಳಿಕೊಳ್ಳುವವರು ಧನ್ಯರು. ಹಲ್ಲೆಲೂಯ. ನೀತಿಗಾಗಿ ನಾವು ಯೇಸುವನ್ನು ಯೇಸು ಸ್ವಾಮಿ ನಂಬಿಕೊಂಡು ನಾವು ಜೀವಿ ಜೀವಿಸಬೇಕಾದಾಗ ನಮಗೆ ಬರುವಂಥ ಹಿಂಸೆಗಳನ್ನು ನೋಡಿ ನಾವೇನು ಮಾಡಬಾರದು? ಹಲ್ಲೆಲೂಯ. ನಾವು ಭಯಪಡುವವರಾಗಿರಬಾರದು, ನಾವು ತಾಳಿಕೊಳ್ಳುವವರಾಗಿರಬೇಕು. ನಾವು ತಾಳಿಕೊಳ್ಳುವವರಾಗಿರ ಇರಬೇಕಾದಾಗ ಕರ್ತನ ವಾಕ್ಯ ಹೇಳುತ್ತದೆ, ನಾವೇ ಧನ್ಯರು. ಹಲ್ಲೆಲೂಯ. ಯಾಕೆಂದರೆ ಪರಲೋಕ ರಾಜ್ಯವು ನಿಮ್ಮದು. ಹಲ್ಲೆಲೂಯ. ನಾವೆಷ್ಟು ತಾಳ್ಮೆ ಉಳ್ಳವರಾಗಿರ್ತವೋ, ನಾವೆಷ್ಟು ಕಷ್ಟ ಹಿಂಸೆಗಳನ್ನು ತಾಳಿಕೊಳ್ಳುತ್ತವೋ, ಹಲ್ಲೆಲೂಯ, ಕರ್ತನ ವಾಕ್ಯ ಹೇಳುತ್ತದೆ, ಕರ್ತನ ವಾಕ್ಯ ಹೇಳುತ್ತದೆ, ನೀವೇ ಧನ್ಯರು, ಪರಲೋಕ ರಾಜ್ಯವು ನಿಮ್ಮದು ಎಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ಅದೇ ಹನ್ನೊಂದನೇ ವಾಕ್ಯ ನೋಡಿಕೊಳ್ಳೋಣ. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ಹಿಂಸೆ ಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು. ಕರ್ತನ ವಾಕ್ಯ ಹೇಳ್ತದೆ, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆ ಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವೇ ಧನ್ಯರು. ಇವತ್ತು ಎಲ್ಲರ ಜೀವಿತದಲ್ಲೂ ಒಂದು ವೇದನೆ, ಒಂದು ಕಣ್ಣೀರು, ದೇವರೇ ನಾನು ಎಷ್ಟು ಪರಿಶುದ್ಧವಾಗಿ ಜೀವಿಸುತ್ತೇನಪ್ಪ, ನಿನ್ನ ಮಕ್ಕಳಾಗಿ ನಾನು ಎಷ್ಟು ದಿನ ನಾನು ಜೀವಿಸ್ತಾ ಇದ್ದೇನೆ ಅಪ್ಪ, ಸಭೆಗೆ ಹೋಗ್ತೇನೆ, ಪ್ರಾರ್ಥನೆ ಮಾಡ್ತೇನೆ, ವಾಕ್ಯವನ್ನು ಓದ್ತೇನೆ, ಆದರೂ ಜನಗಳು ಯಾಕೆ ನನಗೆ ಹಿಂಸೆಯನ್ನು, ಕಣ್ಣೀರು, ಅವಮಾನಗಳನ್ನು, ಹಲ್ಲೆಲೂಯ, ನನ್ನ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಯಾಕೆ ಹೊರಿಸುತ್ತಾರೆ ಎಂಬುದಾಗಿ ನೀವು ಅಂದುಕೊಳ್ಳಬೇಕು. ನೋಡಿ, ಕರ್ತನ ವಾಕ್ಯಲ್ಲಿ ಚೆನ್ನಾಗಿ ಹೇಳುತ್ತದೆ ಏನೆಂಬುದಾಗಿ ನೋಡುವುದಾದರೆ, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವೇ ಧನ್ಯರು. ಅಂದರೆ ನೀವೇ ಹಲ್ಲೆಲೂಯ ಧನ್ಯರು. ಯಾಕೆಂದರೆ ಹನ್ನೆರಡನೇ ವಾಕ್ಯ ಹೇಗೆ ಹೇಳುತ್ತದೆ, ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆಯೇ ಹಿಂಸೆ ಪಡಿಸಿದರಲ್ಲ. ನೋಡಿ, ಯೇಸು ಸ್ವಾಮಿ ಚೆನ್ನಾಗಿ ನಮಗೆ ಒಂದು ವಾಕ್ಯವನ್ನು ಹೇಳ್ತಾ ಇದ್ದಾರೆ. ಏನೆಂದರೆ, ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ಹಲ್ಲೆಲೂಯ. ನಮಗೆ ಒಂದು ಕಷ್ಟ ಬಂದರೆ, ಒಂದು ನಿಂದೆ ಬಂದರೆ, ಒಂದು ಅವಮಾನ ಬಂದರೆ ಕರ್ತನ ವಾಕ್ಯ ಹೇಳುತ್ತದೆ, ನೀವು ಸಂತೋಷವಾಗಿರ್ರಿ, ನಿಮಗೆ ನೀವು ಉಲ್ಲಾಸವಾಗಿರ್ರಿ. ಯಾಕೆಂದರೆ ದೇವರು ನನ್ನ ಜೊತೆಯಲ್ಲಿದ್ದಾನೆ, ದೇವರು ನನ್ನನ್ನು ರಕ್ಷಿಸುತ್ತಾನೆ, ದೇವರು ನನ್ನ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡುತ್ತಾನೆ ಎಂಬುದಾಗಿ ದೇವರು ದೇವರಲ್ಲಿ ನೀವು ಸಂತೋಷಿಸಬೇಕು, ಉಲ್ಲಾಸ ಪಡಬೇಕು. ಯಾಕೆಂದರೆ ಯಾಕೆಂದರೆ ಪರಲೋಕದಲ್ಲಿ ನಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆಯೇ ಹಿಂಸೆ ಪಡಿಸಿದರಲ್ಲ. ಭಯಪಡಬೇಡಿರಿ, ಎಲ್ಲ ಮುಂಚೆ ಇದ್ದಂಥ ಪ್ರವಾದಿಗಳನ್ನು ಸಹ ಈ ರೀತಿಯಾಗಿಯೇ ಹಲ್ಲೆಲೂಯ ಹಿಂಸೆ ಪಡಿಸಿದರಲ್ಲ ಎಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ಪ್ರಿಯರಾದ ದೇವರ ಮಕ್ಕಳೇ, ಈ ವಾಕ್ಯವು ವಿಶೇಷವಾದಂಥ ವಾಕ್ಯವು. ಹಲ್ಲೆಲೂಯ. ನಾವೆಷ್ಟೋ ವಾಕ್ಯಗಳನ್ನು ಕೇಳಿದ್ದೇವೆ, ಆದರೆ ಯೇಸು ಸ್ವಾಮಿಯ ಪ್ರಸಂಗವಾಗಿದೆ ಈ ಮತ್ತಾಯ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಹನ್ನೆರಡನೇ ವಾಕ್ಯದವರೆಗೂ ಈ ವಾಕ್ಯವೆಲ್ಲ ವಿಶೇಷವಾಗಿದೆ. ಈ ವಾಕ್ಯದ ಈ ವಾಕ್ಯವನ್ನು ನಾವು ಯಾರಲ್ಲಿ ನೋಡುತ್ತೇವೆ ಅಂದರೆ ಈ ವಾಕ್ಯವನ್ನು ನಾವು ಯೇಸು ಸ್ವಾಮಿಯಲ್ಲಿ ನೋಡುವವರಾಗಿದ್ದೇವೆ. ಯೇಸು ಸ್ವಾಮಿಯಲ್ಲಿದ್ದಂಥ ಈ ಸ್ವಭಾವ, ಯೇಸು ಸ್ವಾಮಿಯಲ್ಲಿದ್ದಂಥ ಈ ಕಾರ್ಯವು ದೇವರು ನಮಗೂ ಸಹ ಆತನು ತಿಳಿಸಿಕೊಡುವ ಆತನಾಗಿದ್ದಾನೆ. ಯೇಸು ಸ್ವಾಮಿಯು ವಿಶೇಷವಾದಂಥ ದೇವರು. ಆತನನ್ನು ಮಾತ್ರ ನೀವು ಘನಪಡಿಸಿರಿ, ಗೌರವಿಸಿರಿ, ಸ್ತುತಿಸಿರಿ ಆತನನ್ನು. ಯಾಕೆಂದರೆ ಯೇಸು ಸ್ವಾಮಿಯನ್ನು ನಂಬುವವರನ್ನು ಆತನು ಎಂದಿಗೂ ಕೈ ಬಿಡುವುದಿಲ್ಲ. ಆತನು ವಿಶೇಷವಾದ ರಕ್ಷಿಸುವಂಥ ದೇವರು. ಇವತ್ತು ಒಂದು ವೇಳೆ ಈ ವಾಕ್ಯವನ್ನು ಕೇಳುವಂಥ ನೀವು, ಕರ್ತನ ವಾಕ್ಯ ಹೇಳುತ್ತದೆ, ಬಲಗೊಳ್ಳಿರಿ, ಪ್ರಾರ್ಥಿಸಿರಿ, ದೇವರನ್ನು ಎಡಬಿಡದೆ ಪ್ರಾರ್ಥಿಸಿರಿ. ಹಲ್ಲೆಲೂಯ. ಉಪವಾಸ ಮಾಡಿರಿ, ಪ್ರಾರ್ಥಿಸಿರಿ. ಕರ್ತನಲ್ಲಿ ಮೊರೆ ಇಡುವಂಥ ಒಂದೊಂದು ಮಕ್ಕಳನ್ನು ಆತನು ಕೈ ಬಿಡುವಂಥ ದೇವರಲ್ಲ. ಆತನು ವಿಶೇಷವಾಗಿ ನಿಮ್ಮನ್ನು ರಕ್ಷಿಸುವಂಥ ದೇವರು. ಈ ಐದನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಹನ್ನೆರಡು ವಾಕ್ಯದಲ್ಲಿ ದೇವರು ಅದ್ಭುತವಾಗಿ ದೇವರು ನಮಗೆ ತಿಳಿಸಿಕೊಡುವಂಥ ದೇವರು, ಅದ್ಭುತವಾಗಿ ನಮ್ಮ ಜೀವಿತದಲ್ಲಿ ಮಾತಾಡುವಂಥ ದೇವರು, ಅದ್ಭುತವಾಗಿ ದೇವರು ನಡೆಸುವಂಥ ದೇವರು. ನೋಡಿ, ಈ ವಾಕ್ಯದಲ್ಲೆಲ್ಲ ದೇವರು ಹೇಳ್ತಾರೆ, ನೀವೇ ಧನ್ಯರು, ನೀವೇ ಧನ್ಯರು, ನೀವೇ ಧನ್ಯರು ಎಂಬುದಾಗಿ ಕರ್ತನ ವಾಕ್ಯ ಹೇಳುತ್ತದೆ. ಹಲ್ಲೆಲೂಯ. ಈ ವಾಕ್ಯಗಳನ್ನು ಕೇಳುವಂಥ ನೀವು ನಿಮ್ಮ ಜೀವಿತದಲ್ಲಿ ದೇವರು ಆಶೀರ್ವದಿಸಲಿ. ಹಲ್ಲೆಲೂಯ. ಈ ವಾಕ್ಯವನ್ನು ಕೇಳಿದಂಥ ನಿಮ್ಮನ್ನು ದೇವರು ಇನ್ನೂ ಅಧಿಕಾಶ್ಚರ್ಯವಾಗಿಯೂ ಅದ್ಭುತವಾಗಿಯೂ ದೇವರು ನಿಮ್ಮ ಜೀವಿತವನ್ನು ನಡೆಸಲಿ ಎಂಬುದಾಗಿ ನಾನು ಆತನಲ್ಲಿ ಪ್ರಾರ್ಥಿಸುತ್ತೇನೆ. ಈ ವಾಕ್ಯವನ್ನು ದೇವರು ನಿಮ್ಮ ಬಳಿಯಲ್ಲಿ ಹಂಚಿಕೊಳ್ಳುವುದಕ್ಕೆ ಈ ಒಳ್ಳೆಯ ಸಮಯವನ್ನು ಕೊಟ್ಟದಕ್ಕಾಗಿ ಆತನಿಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ದೇವರು ತಾನೇ ವಾಕ್ಯವನ್ನು ಆಶೀರ್ವದಿಸಲಿ. May God bless you. Amen.